ಪ್ರಿಯ ವೀಕ್ಷಕರೇ, ಬಿ ಟು ನ್ಯೂಸ್ಗೆ ಹಾರ್ದಿಕ ಸ್ವಾಗತ. ವಿಜಯಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕಿನ ಹಿರೇಮರಳ ಗ್ರಾಮದ ಕಲಾಂ ಅಲ್ಪಸಂಖ್ಯಾತರ ಪತ್ತಿನ ಸಹಕಾರಿ ಸಂಘದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಂಟನೇ ವರ್ಷದ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಸಂಘದ ಅಧ್ಯಕ್ಷರಂತ ಅಕ್ಬರ್ ಸಾಬ್ ಮ ಮುಲ್ಲಾ ಅವರು ಸ್ವಾಗತ ಹಾಗೂ ಸಂಘದ ಪ್ರಗತಿ ನೋಟದ ಬಗ್ಗೆ ಮಾತನಾಡಿ, ಪ್ರಸಕ್ತ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸಾಲಿನಲ್ಲಿ ವರ್ಷಾಂತ್ಯಕ್ಕೆ ಒಂದು ಲಕ್ಷ ನಲವತ್ತು ಸಾವಿರದ ಒಂದುನೂರ ಏಳು ರು ಲಾಭ ಗಳಿಸಿರುತ್ತದೆ ಎಂದು ಹೇಳಿದರು.
ಸದಸ್ಯರಿಗೆ, ಸಭಿಕರಿಗೆ, ಹಿರಿಯರಿಗೆ, ಕಿರಿಯರಿಗೆ ಹಾಗೂ ಆಡಳಿತ ಮಂಡಳ ಸದಸ್ಯರಿಗೂ ಅನಂತ ಅನಂತ ಧನ್ಯವಾದ.
ನಮ್ಮ ಸಂಘವು ಈಗ ಒಂಬೈನೂರ ಐದು ಷೇರುದಾರರುಗಳನ್ನು ಹೊಂದಿದ್ದು, ದುಡಿಯುವ ಬಂಡವಾಳ ಮೂವತ್ತೆಂಟು ಲಕ್ಷ ಐವತ್ತ ಮೂರು ಸಾವಿರದ ನಾಲ್ಕುನೂರು ಇರುತ್ತದೆ ಎಂದು ಸಭೆಯಲ್ಲಿ ಅಧ್ಯಕ್ಷ ಅಕ್ಬರ್ ಸಾಬ್ ಅವರು ಹೇಳಿದರು.
ಈಗ ನಮ್ಮ ಸಂಸ್ಥೆಯ ಶೇ ಒಟ್ಟು ಷೇರುದಾರರು ಒಂಬೈನೂರ ಐವ ಐದು ಷೇರುದಾರರು ಇರ್ತಾರೆ. ಮೂವತ್ತ್ ಮೂರು ಲಕ್ಷ ಚಿಲ್ಲರ್ ದುಡಿಯುವ ಬಂಡವಾಳ. ನಾವು ಸ್ಟಾರ್ಟಿಂಗ್ ಚಾಲೂ ಮಾಡಿದಾಗ ಮೂರು ಲಕ್ಷದಿಂದ ನಾವು ಚಾಲೂ ಮಾಡಿದ್ವಿ. ಈಗ ನಮ್ದು ಮೂ ಮೂವತ್ತ್ ಮೂರು ಲಕ್ಷ ದುಡಿಯುವ ಬಂಡವಾಳ ಆಗಿರ್ತದೆ. ಎರಡ್ ಸಾವಿರ ಇಪ್ಪತ್ನಾಲ್ಕಕ್ಕೆ ಮಾರ್ಚ್ ಮೂವತ್ತೊಂದು ಎರಡ್ ಸಾವಿರ ಇಪ್ಪತ್ನಾಲ್ಕಕ್ಕೆ ನಮ್ಮ ದುಡಿಯುವ ಬಂಡವಾಳ ಎರಡು ಕೋಟಿ ತೊಂಬತ್ತೆಂಟು ಲಕ್ಷ ರೂಪಾಯಿ ನಮ್ಮ ದುಡಿಯುವ ಬಂಡವಾಳ ಆಗಿರ್ತದೆ. ಅದೇ ರೀತಿ ಎರಡ್ ಸಾವಿರ ಇಪ್ಪತ್ತೈದು ಮೂವತ್ತೊಂದು ಐದು ಎರಡ್ ಸಾವಿರ ಮೂವತ್ತೊಂದಕ್ಕೆ ಮೂರು ಕೋಟಿ ಮೂವತ್ತು ಲಕ್ಷ ಹತ್ತೊಂಬತ್ತು ಸಾವಿರದ ಎರಡ್ನೂರ ತೊಂಬತ್ತೇಳು, ಅಂದ್ರೆ ಮೂವತ್ತ್ ಮೂರು ಮೂವತ್ ಮೂವತ್ತ್ ಮೂರು ಲಕ್ಷ ಮೂವತ್ತಾರು ಸಾವಿರದ ಎರಡ್ನೂರ ಹದಿನೆಂಟರಷ್ಟು ಹೆಚ್ಚಾಗಿರ್ತದೆ. ಇದು ಹೇಳಲು ನಮಗೆ ಸಂತೋಷ ಅನಿಸುತ್ತದೆ. ಮೇಲೆ ಕಟ್ಟಿ ಬೆಳೆಸಿದ ಅನೇಕ ಮಹನೀಯರು ಸಾರ್ಥಕ ಸೇವೆ ಸಲ್ಲಿಸುತ್ತಾ ಇದೇ ದಿನಾಂಕ ಇಪ್ಪತ್ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ದಿವಸ ಸಮಾವೇಶಗೊಂಡಿರುವ ತಮ್ಮ ಸಂಘದ ಪ್ರಗತಿ ಚಿತ್ರಣ ಸ್ಪಷ್ಟವಾಗಿ ವಾರ್ಷಿಕ ಅಡವಾಯ ಪತ್ರಿಕೆಗಳನ್ನು ಮಾರ್ಚ್ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅಂತ್ಯಗೊಳ್ಳುತ್ತದೆ. ಸಂಘದ ವಾರ್ಷಿಕ ಆದಾಯವನ್ನು ತಮ್ಮ ಮುಂದೆ ಸಾದರಪಡಿಸಲು ಅತಿ ಸಂತೋಷವಾಗುತ್ತದೆ. ಸಂಘದ ಸನ್ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವರ್ಷಕ್ಕೆ ಲಾಭ ಒಂದ್ ಲಕ್ಷ ನಲವತ್ತು ಸಾವಿರದ ಏಳು ಒಂದು ನೂರ ಏಳು ರೂಪಾಯಿ ಆಗಿರುತ್ತದೆ. ಸದಸ್ಯರು ಉತ್ತಮ ತ್ವರಿತ ಸೇವೆ ನೀಡಲು ಒಂದು ವರ್ಷದ ಅವಧಿಯಲ್ಲಿ ಹನ್ನೆರಡು ತಿಂಗಳು ಹನ್ನೆರಡು ಆಡಳಿತ ಮಂಡಳಿ ಸಭೆಗಳು ಜರುಗುತ್ತವೆ. ಸಂಘ ಸಂಘವು ಸದೃಢವಾಗಿ ಬೆಳೆಯಲು ಹಾಗೂ ಸಮ ಸಮತೋಲನ ಅಭಿವೃದ್ಧಿಗಾಗಿ ಹಿರೇ ಹಿರೇಮರಳ ಹಾಗೂ ಸಂಘದ ಕಾರ್ಯಕ್ಷೇತ್ರದ ಸದಸ್ಯರು, ಸಮಸ್ತ ಗುರು ಹಿರಿಯರು ಮತ್ತು ಆಡಳಿತ ಮಂಡಳಿ ಸದಸ್ಯರು ಹಾಗೂ ಗಣ್ಯ ವ್ಯಕ್ತಿಗಳು ಕಾಲ ಕಾಲಕ್ಕೆ ತಮ್ಮ ಸಲಹೆ ಸೂಚನೆ ನೀಡಿ ಕೈ ಬಲಪಡಿಸಬೇಕಾಗಿದೆ. ಅವರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು ಅರ್ಪಿಸುತ್ತೇನೆ. ಸೌಲಭ್ಯಗಳನ್ನು ಒದಗಿಸುತ್ತಾ ಸರ್ವರು ಸ್ವಾವಲಂಬಿ ಜೀವನ ನಡೆಸುವಂತಾಗಲು ಸಂಘದ ಪ್ರಮುಖ ಉದ್ದೇಶವಾಗಿದೆ. ಸದಸ್ಯರು ನೀಡುತ್ತಿರುವ ಪ್ರೋತ್ಸಾಹ, ಪರಿಗಣನೆ ಹಾಗೂ ಸಹಕಾರಕ್ಕೆ ತಮ್ಮ ನಾ ತಮ್ಮ ನಾವು ಸದಾ ಚಿ- ಚಿರಋಣಿ. ಸದಸ್ಯರು ವೈಯಕ್ತಿಕ ಧಕ್ಕೆ ಆಗದಂತೆ ರೀತಿಯಲ್ಲಿ ಕನಿಷ್ಠ ಪ್ರಮಾಣ ಪ್ರಾಮಾಣಿಕತೆಯಿಂದ ಸೇವೆ ಸಲ್ಲಿಸುತ್ತೇವೆ ಎಂದು ಭರವಸೆ ಈ ಸಂದರ್ಭದಲ್ಲಿ ನೀಡುತ್ತೇನೆ. ಈ ಸಂಘದ ತಮ್ಮ ಕೆಲಸ ಕಾರ್ಯ ಪಾದ ಪಾರದರ್ಶಕತೆ ಕಾಯ್ದುಕೊಳ್ಳಲು ಗಣನೀಕರಣ ಸೌಲಭ್ಯ ಅಳವಡಿಸಿಕೊಂಡಿರುತ್ತದೆ. ಸಂಘದ ಪ್ರಸ್ತಾವಿಕ ಸ್ಥಿತಿ ಸ್ಥಿತಿಗತಿ ಅನುಸರಿಸುತ್ತಾ ವಿವಿಧ ರೀತಿ ಸಾಲ ಸೌಲಭ್ಯಗಳನ್ನು ನೀಡಲು ಹಾಗೂ ಠೇವಣಿಗಳನ್ನು ಹೆಚ್ಚಿನ ರೂಪದಲ್ಲಿ ಬಡ್ಡಿಯನ್ನು ನೀಡಲು ಪ್ರೋತ್ಸಾಹಕರಾಗಿದ್ದು, ಸದಸ್ಯರು ಈ ಸದುಪಯೋಗವನ್ನು ಪಡೆದುಕೊಳ್ಳಬೇಕು. ನಿರ್ವಹಿಸಿ ಭರವಸೆ ಈ ಸಮಯದಲ್ಲಿ ನೀಡುವುದು. ಸಂಘದ ಈ ಪ್ರಗತಿ ತಮ್ಮೆಲ್ಲರಿಗೂ ಸಹ ಸಹಕಾರ ಮನೋಭಾವನೆ ಮುಖ್ಯ ಕಾರಣವಾಗಿರುತ್ತದೆ. ಸಭಿಕರಿಗೆ, ಹಿರಿಯರಿಗೆ, ಕಿರಿಯರಿಗೆ ಹಾಗೂ ಕಾರ್ಯನಿರ್ವಹಿಸುವ ನಿರ್ವಹಿಸಿ ತಮ್ಮೆಲ್ಲರ ಧನ್ಯವಾದ.
ಮುಂದಿನ ವರ್ಷ ಸಂಘವು ಉತ್ತಮ ಕಾರ್ಯನಿರ್ವಹಿಸುವ ಸದಸ್ಯರಿಗೂ ಲಾಭದಲ್ಲಿ ಮುಂದುವರಿಯುತ್ತದೆ. ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿಭಾಗಣೆಯನ್ನು ಆಡಳಿತ ಮಂಡಳಿಯ ಪುಟಣಿಯ ಪುಟಣಿಯಗಳ ಪ್ರಕಾರ ವಿಂಗಡಿಸಿ.
ನೀಡಿದ್ದಂಥ ಗಣ್ಯಮಾನ್ಯರೇ ಹಾಗೂ ಗ್ರಾಮದ ಸರ್ವ ಸ್ಟಾರ್ಟಿಂಗ್ ಮೂರು ಲಕ್ಷ ಸ್ಟಾರ್ಟ್ ಮಾಡಿದ್ವಿ. ಈ ಮೂವತ್ತ್ ಮೂರು ಮೂವತ್ತೆಂಟು ಲಕ್ಷ ಆಗ್ಯಾವ ಅಂತ ಹೇಳಿದ್ರು. ಇದು ಅತ್ಯಂತ ಶ್ಲಾಘನೀಯವಾದಂಥ ಕಾರ್ಯ. ಅದು ಆಗ್ಬೇಕಾದ್ರೆ ಅವ್ರ ಪಾರದರ್ಶಕತೆ ಹಾಗೂ ನಿ- ನಿಷ್ಠಾವಂತೆ ಹಾಗೂ ಗ್ರಾಮ ಜನರಿಗೆ ಸೇವೆ ಕೊಡುವಂಥದ್ದು ಇದರಲ್ಲಿ ಇದು ಬರ್ತದೆ. ಮತ್ತು ಇದರಲ್ಲಿ ಏನದಲ್ಲ, ಕೆಲವೊಂದಿಷ್ಟು ಅವರು ಇದನ್ನು ಹೇಳಿದ್ದಾರೆ. ಅಂದ್ರೆ ಸದಸ್ಯರಿಗೆ ಧರ್ಮಾರ್ಥ ನಿಧಿ, ನಮ್ಮ ಅನುತ್ಪಾದ ನಿಧಿ, ಮ- ವನಮಹೋತ್ಸವ ಇಂಥ ಒಂದು ಸಾರ್ವಜನಿಕ ಕಾರ್ಯಕ್ರಮವನ್ನು ಸಹಿತ ಇದರಲ್ಲಿ ಸೇರಿಸಿಕೊಂಡಿದ್ದಾರೆ. ಇದರಿಂದ ಏನಾಗ್ತದೆ? ಕಾರ್ಯ ಗ್ರಾಮದ ಅಭಿವೃದ್ಧಿನೇ ಆಗ್ತದೆ, ಸಂಘದ ಅಭಿವೃದ್ಧಿ.
ಗ್ರಾಮದ ಪ್ರಮುಖರಾದ ಪ್ರಸನ್ನಕುಮಾರ್ ಜಾಗೀರ್ದಾರ್, ಪ್ರವೀಣ್ ಕುಮಾರ್ ಜಾಗೀರ್ದಾರ್, ಸುನೀಲ್ ಜಾಗೀರ್ದಾರ್, ಮಲ್ಲನಗೌಡ ಬಿ ಪಾಟೀಲ್, ಚಂದ್ರು ರಾಮೋಡಗಿ, ಕಲ್ಮೇಶ್ ಕುಂಬಾರ್ ಪಿಡಿಒ, ಆನಂದ್ ಹಿರೇಮಠ ಪಿಡಿಒ, ಸಿದ್ದರೆಡ್ಡಪ್ಪ ಯಾಳವಾರ್, ನಾಗರಾಜ ರಾಮೋಡಗಿ, ಮಲ್ಲಣ್ಣ ರಕ್ಕಸಗಿ. ಕಲಾಂ ಅಲ್ಪಸಂಖ್ಯಾತರ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾದ ಅಕ್ಬರ್ ಸಾಬ್ ಮ ಮುಲ್ಲಾ, ಉಪಾಧ್ಯಕ್ಷರಾದ ಬಾಬು ಸಾಬ್ ದಾ ದಾ ಮುಲ್ಲಾ, ನಿರ್ದೇಶಕರಾದ ಜಾವೀದ್ ಡೋ ಇನಾಮದಾರ್, ಪೀರ್ ಸಾಬ್ ದಾ ಮುಲ್ಲಾ, ಮಹಬೂಬ್ the Dannur, Murtuz ಹ ಮುದ್ದೇಬಿಹಾಳ್, ಇಮಾಮ್ ಸಾಬ್ ದಾ ಮುಲ್ ಮಲಗಲ್ದಿನ್ನಿ, ಅಲ್ಲಾಬಕ್ಷ್ ಟಕ್ಕಳಕಿ, ಹುಸೇನ್ ಬಾಷಾ ತಾಳಿಕೋಟಿ, ಹುಸೇನ್ ಬಾಷಾ ಮುಲ್ಲಾ, ಅಮೀನಾ ಬೇಗಂ ಸುರಪುರ್, ಶಾಮ್ಶಾದ ಬೇಗಂ ಮಕಾಂದಾರ್, ಸುಲ್ತಾನ್ ಬೇಗಂ ರಾ ಮುಲ್ಲಾ. ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿ ಮಹೋದಯರಿಗೂ ಹಾಗೂ ಸಂಘಕ್ಕೆ ಸಹಕಾರ ನೀಡಿದವರಿಗೆ ಸನ್ಮಾನಿಸಲಾಯಿತು. ಸಿಬ್ಬಂದಿಗಳಾದ ಮೊಹಮ್ಮದ್ ರಫೀಕ್ ಔಟಿ, ಪ್ರವೀಣ್ ನಾಗರಬೆಟ್, ಯಮನೂರ್ ಬೈಲ್ಪತ್ತಾರ್ ಇತರರು ಪಾಲ್ಗೊಂಡಿದ್ದರು.
B two News Kannada, ಇದು ಭರವಸೆ ಧ್ವನಿ. ಇನ್ನು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಿ ಟು ನ್ಯೂಸ್ ಕನ್ನಡ, ಇದು ಭರವಸೆ ಧ್ವನಿ.